ನಮ್ಮ ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಅಂತಂದರೆ, ನಮ್ಮೆಲ್ಲರ ನಾಯಕರು ವರುಣ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಮುಂಬರುವ ಕಳೆದ ಮುಂದೆ ಮುಂದಿನ ವಾರ ನಡೆಯಲಿರುವಂತಹ ಜೂನ್ ಮೊದಲನೇ ವಾರದಲ್ಲಿ ಏನು ವಿಧಾನ ಪರಿಷತ್ತಿನ ಚುನಾವಣೆ ಇದೆ, ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ, ಆ ಚುನಾವಣೆಯಲ್ಲಿ ಮಾಜಿ ಶಾಸಕರಾದಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯರವರಿಗೆ ಸ್ಥಾನವನ್ನು ನೀಡಬೇಕು ಅನ್ನೋಂಥದ್ದು ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಪಕ್ಷದ ಹೈಕಮಾಂಡ್ ನಾಯಕರಲ್ಲಿ ನಾವು ಒಂದು ಮನವಿಯನ್ನು ಮಾಡುವಂಥದ್ದು. ನಮಗೆಲ್ಲ ಗೊತ್ತಿರುವಂಥ ಹಾಗೆ 5 ವರ್ಷ ಶಾಸಕರಾಗಿದ್ದರೂ ಕೂಡ ಯತೀಂದ್ರ ಸಿದ್ದರಾಮಯ್ಯನವರು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಅವರು ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಲಿಲ್ಲ. ಅವರು ಬಂದು ರಾಜಕಾರಣ ಪ್ರಾರಂಭ ಮಾಡಿದ ನಂತರ ಇಡೀ ರಾಜ್ಯದಲ್ಲಿ ಸಾಕಷ್ಟು ಅಭಿಮಾನಿಗಳನ್ನ ಒಂದು ಇವತ್ತು 5 ವರ್ಷ ಶಾಸಕರಾದರೂ ಕೂಡ ಅವರು ಮತ್ತೆ 2023ರಲ್ಲಿ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಹೈಕಮಾಂಡ್ನ ಸೂಚನೆ ಮೇರೆಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಕ್ಷೇತ್ರವನ್ನು ತ್ಯಾಗ ಮಾಡ್ತಾರೆ. ಅದು ಮಾಡಿದ ನಂತರ ಸಿದ್ದರಾಮಯ್ಯನವರು ವರುಣಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಂಥ ಫಲವಾಗಿ ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ, ಕೊಡಗು ಈ ಭಾಗಗಳಲ್ಲಿ ಹೆಚ್ಚಿನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಲಿಕ್ಕೆ ಒಂದು ಸಹಕಾರಿಯಾದಂಥವರು, ಅವಕಾಶ ಮಾಡಿಕೊಟ್ಟಂಥವ್ರು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು. ಹಾಗಾಗಿ ನಾವು ಪಕ್ಷದ ಹೈಕಮಾಂಡ್ ನಾಯಕರಾದಂಥ ನಮ್ಮ AICC ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬರಾಗಿರ್ಬೋದು, ನಮ್ಮ ಉಸ್ತುವಾರಿಗಳಾದಂಥ ಸುರ್ಜೇವಾಲಾ ಆಗಿರ್ಬೋದು, ಮತ್ತು KPCC ಅಧ್ಯಕ್ಷರು ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಾಗಿರ್ಬೋದು, ಮತ್ತು ನಮ್ಮ ಮೈಸೂರಿನವರಾದಂಥ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರಲ್ಲಿ ನಾವು ಮನವಿ ಮಾಡೋದೇನು ಅಂತಂದರೆ, ಪಕ್ಷದ ಹಿತದೃಷ್ಟಿಯಿಂದ ಪಕ್ಷ ಹೇಳಿದ ಹಾಗೆ ತಮ್ಮ ಕ್ಷೇತ್ರವನ್ನು ಬಿಟ್ಟುಕೊಟ್ಟಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವ್ರನ್ನ ತಾವು ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ನಡೆಯುವಂಥ ಚುನಾವಣೆಯಲ್ಲಿ ಅವಕಾಶ ಮಾಡಿಕೊಡ್ಬೇಕಾಗಿ ನಾವು ಈ ಪತ್ರಿಕಾಗೋಷ್ಠಿ ಮೂಲಕ ಮನವಿ ಮಾಡ್ತಾಯಿದ್ದೀವಿ. ಅದಲ್ಲದೆ ಕ್ಷೇತ್ರ ಬಿಟ್ಟಂಥ ವಿಚಾರ ಒಂದು ಕಡೆ ಆದರೆ ಅವರಿಗೆ ಪಕ್ಷ ಒಂದು ಜವಾಬ್ದಾರಿಯನ್ನು ನೀಡಿತ್ತು. ಪ್ರಚಾರ ಸಮಿತಿಯಲ್ಲಿ ಮೈಸೂರು ವಿಭಾಗದ ಅಧ್ಯಕ್ಷರಾಗಿ ಡಾಕ್ಟರ್ ಯತೀಂದ್ರ ಅವರನ್ನ ನೇಮಕ ಮಾಡಿದಂಥ ಸಂದರ್ಭದಲ್ಲಿ ಅವರು ಇಡೀ ಅವ್ರಿಗಿದ್ದಂಥ ಉಸ್ತುವಾರಿ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಎಲ್ಲೆಲ್ಲಿ ಅವರು ಪ್ರವಾಸ ಮಾಡಿದ್ರು ಅಲ್ಲಿ ಬಹುತೇಕ ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಲಿಕ್ಕೆ ಸಹಕಾರಿಯಾಯಿತು. ಅದಾದ ನಂತರ ನಾವು ನೋಡಿದ್ದೀವಿ, ಲೋಕಸಭೆ ಚುನಾವಣೆ ಬರ್ತದೆ. ಲೋಕಸಭೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅವರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅನ್ನೋಂಥದ್ದು ಭಾಳಷ್ಟು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಒಂದು ಅಭಿಪ್ರಾಯ ಆಗಿತ್ತು, ಮತ್ತು ನಾಯಕರ ಅಭಿಪ್ರಾಯ ಕೂಡ ಆಗಿತ್ತು. ಈಗಿದ್ರೂ ಕೂಡ ಯತೀಂದ್ರ ಸಿದ್ದರಾಮಯ್ಯನವರು ನಾನು ಅಭ್ಯರ್ಥಿ ಆಗಲಿಕ್ಕೆ ಅವಕಾಶ ಮಾಡಿಕೊಡೋದು ಬೇಡ, ಬೇರೆ ಯಾರಿಗಾರು ಅವಕಾಶ ಮಾಡಿಕೊಡಿ ಅದಂತ ಹೈಕಮಾಂಡ್ ಅವ್ರಿಗೆ ಒಂದು ಮನವಿ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಬೇಕು ಅಂದರೆ ಅವರು ಅಭ್ಯರ್ಥಿ ಆಗ್ಬೋದಾಗಿತ್ತು. ನನಗೆ ಟಿಕೆಟ್ ಬೇಕೇ ಬೇಕು ಅಂತ ಹೈಕಮಾಂಡಲ್ಲಿ ಬೇಡಿಕೆ ಇಟ್ಟಿದ್ರೆ ಅವರು ಟಿಕೆಟ್ ತಗೊಂಡು ಅಭ್ಯರ್ಥಿ ಆಗ್ಬೋದಾಯಿತು, ಅವ್ರು ಗೆಲ್ಲುವಂಥ ಅವಕಾಶ ಕೂಡ ಇತ್ತು. ಇವತ್ತು ಅವರು ಸಂಸದರಾಗಿ ಆಯ್ಕೆ ಆಗುವಂಥ ಅವಕಾಶ ಕೂಡ ಇತ್ತು. ಆದರೆ ಅವರು ಬೇರೆ ಸಾಮಾನ್ಯ ಕಾರ್ಯಕರ್ತರಿಗೆ ನಾನು ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಕೆಳಮಟ್ಟದಿಂದ ಬಂದಂಥ ಒಬ್ಬ ಲಕ್ಷ್ಮಣನವ್ರದ ಅಭ್ಯರ್ಥಿ ಮಾಡಲಿಕ್ಕೆ ಸಹಕಾರಿಯಾದಂಥವ್ರು ಇದೇ ನಮ್ಮ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು. ಮತ್ತೊಂದು, ಅವರು ಶಾಸಕರಾಗಿ ಕೆಲಸ ಮಾಡಿದ ನಂತರ ಮತ್ತೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ ಈ ಜಿಲ್ಲೆಯಲ್ಲಿ ಸಿದ್ದರಾಮಯ್ಯನವರು ರಾಜ್ಯ ಸುತ್ತಬೇಕಾಗಿದೆ. ಹಂಗಾಗಿ ಯತೀಂದ್ರ ಅವ್ರನ್ನ ಒಂದು ಜವಾಬ್ದಾರಿ ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ಮೈಸೂರು ಜಿಲ್ಲೆ ಅಲ್ಲ, ಇಡೀ ಹಳೆ ಮೈಸೂರು ಭಾಗದಲ್ಲಿ ಎಲ್ಲ ಸಮುದಾಯವನ್ನು ಇವತ್ತು ಒಗ್ಗಟ್ಟಾಗಿ ಕಾಣುವಂಥ, ಒಂದೇ ಸಮನಾಗಿ ಕಾಣುವಂಥ ಯಾರೋ ನಾಯಕ ಇದ್ದರೆ ಅದು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು. ಅವರಿಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಅವರು ನಿಭಾಯಿಸ್ಕೊಂಡು ಹೋಗ್ತಿದ್ದಾರೆ. ಮತ್ತು ನಾವೆಲ್ಲ ನೋಡಿದ್ದೀವಿ, ಅವರು ಬೇಕು ಅಂದರೆ ಅವರು ಯಾವ ರೀತಿ ಬೇಕಾದ್ರೂ ಇರ್ಬೋದಾಯಿತು. ನಾವು ಚುನಾವಣೆ ಬಂದಂಥ ಸಂದರ್ಭ ಇರ್ಬೋದು, ಒಬ್ಬ ಪಕ್ಷದ ಸಭೆ ಸಮಾರಂಭಗಳಲ್ಲಾಗಿರ್ಬೋದು, ಅವರು ಎಲ್ಲೂ ಕೂಡ ನಾನು ಮುಖ್ಯಮಂತ್ರಿ ಮಗ ಅನ್ನುವಂಥ ಒಂದು ಇದನ್ನು ಬಿಟ್ಟು ಸಾಮಾನ್ಯ ಕಾರ್ಯಕರ್ತರೊಂದಿಗೆ ಅವರು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿರುವಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಈ ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಅದರಲ್ಲೂ ವಿಶೇಷವಾಗಿ ನಮ್ಮ ಭಾಗದಲ್ಲಿ 14 ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಮುಗಿದ ನಂತರ ಹಲವಾರು ಬೇರೆ ಬೇರೆ ಲೋಕಸಭೆ ಕ್ಷೇತ್ರದಲ್ಲಿ ಅವರಿಗೆ ಬೇಡಿಕೆ ಬಂತು. ಉತ್ತರ ಕರ್ನಾಟಕದ ಬಹುತೇಕ ಭಾಗಗಳಲ್ಲಿ ಅವರು ಚುನಾವಣೆ ಪ್ರಚಾರ ಮಾಡಿದ್ದಾರೆ. ಇವತ್ತು ಆ ಭಾಗ ಎಲ್ಲ ಕೂಡ ಕಾಂಗ್ರೆಸ್ ಗೆಲ್ಲುವಂಥ ಪೂರಕವಾದಂಥ ವಾತಾವರಣಗಳಿದೆ, ಫಲಿತಾಂಶ ಕೂಡ ನಮ್ಮ ಪರವಾಗಿ ಬರ್ತದೆ. ಹಾಗಾಗಿ ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ನಮ್ಮ ಪಕ್ಷದ ನಾಯಕರನ್ನು ನಾವು ಮನವಿ ಮಾಡೋಂಥದ್ದು ಏನು ಅಂದರೆ, ಇವತ್ತು ನಾವು ಅಲ್ಪಸಂಖ್ಯಾತ ಸಮುದಾಯದ ಹಲವು ಪದಾಧಿಕಾರಿಗಳು ಇಡೀ ಮೈಸೂರು ಗ್ರಾಮೀಣ ಭಾಗದ ವಿವಿಧ ತಾಲೂಕುಗಳಿಂದ, ವಿವಿಧ ವಿಧಾನಸಭಾ ಕ್ಷೇತ್ರಗಳಿಂದ ಇವತ್ತು ಬಂದಿದ್ದಾರೆ. ಅವರೆಲ್ಲರ ಪರವಾಗಿ ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗಿರ್ಬೋದು, ಮತ್ತು KC Venugopal ಅವರು ಇರ್ಬೋದು, ಮತ್ತು ನಮ್ಮ ರಾಜ್ಯದ ಉಸ್ತುವಾರಿಗಳಾದಂಥ ಸುರ್ಜೇವಾಲ ಅವರು ಇರ್ಬೋದು, ಮತ್ತು ಅದೇ ರೀತಿ KPCC ಅಧ್ಯಕ್ಷರು ಮತ್ತು ಸಿದ್ದರಾಮಯ್ಯ ಸಾಹೇಬರು ದಯಮಾಡಿ ಯತೀಂದ್ರ ಸಿದ್ದರಾಮಯ್ಯನವ್ರನ್ನ ಪರಿಗಣನೆ ತಗೊಂಡು ಅವ್ರನ್ನ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆ ಮಾಡಿ ಹಳೆ ಮೈಸೂರು ಭಾಗದಲ್ಲಿ ಪಕ್ಷದ ಹಿತದೃಷ್ಟಿಯಿಂದ ಅವ್ರನ್ನ ವಿಧಾನ ಪರಿಷತ್ಗೆ ಆಯ್ಕೆ ಮಾಡಿ ಅವ್ರಿಗೊಂದು ಶಕ್ತಿ ಕೊಟ್ಟರೆ ಇನ್ನೂ ಹೆಚ್ಚಿನ ಅವರು ಜನಸೇವೆ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಮತ್ತು ಹೆಚ್ಚಿಗೆ ಅವ್ರಿಗೆ ಬೇರೆಯವ್ರಿಗೂ ನೋಡೋರಿಗೆ ಅವ್ರಿಗೆ ಒಂದು ಪಕ್ಷದಲ್ಲಿ ಕೆಲಸ ಮಾಡಿ ಹೆಚ್ಚಿಗೆ, ಅದರಲ್ಲೂ ಹಳೆ ಮೈಸೂರು ಭಾಗ ಬಂದಾಗ ನಮ್ಮ ಭಾಗಗಳಲ್ಲಿ ಕಳೆದ ಬಾರಿ ನಾವು ನೋಡಿದ್ವಿ, ವಿಧಾನಸಭೆ ಚುನಾವಣೆ ಬಂದಾಗ ಬಹುತೇಕ JDS ಗೆದ್ದಿತ್ತು ಮಂಡ್ಯ ಹಾಸನ ಭಾಗಗಳಲ್ಲಿ.
ಮೈಸೂರಿಗೆ ಬಂದು ಸಿದ್ದರಾಮಯ್ಯನವರು ಸ್ಪರ್ಧೆ ಮಾಡಿದ್ರೆ ಇವತ್ತು ನಾವು ಅಕ್ಕಪಕ್ಕ ಜಿಲ್ಲೆಗಳ ಅನುಕೂಲ ಆಗುತ್ತೆ ಅಂತ ಹೈಕಮಾಂಡ್ ಒಂದೇ ಒಂದು ನಿರ್ದೇಶನ ಕೊಟ್ಟಂಥ ಸಂದರ್ಭದಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಯಾವುದೇ ಒಂದು ಬೇರೆ ಮಾತಾಡ್ದೇ ನಾನು ಕ್ಷೇತ್ರವನ್ನು ಬಿಟ್ಕೊಡ್ಲಿಕ್ಕೆ ತಯಾರಿದ್ದೀನಿ ಅಂತ ಹೇಳೋ ಮೂಲಕ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ಬರಲಿಕ್ಕೆ ಈ ಭಾಗದಲ್ಲಿ ಹೆಚ್ಚಿನ ಶಾಸಕರನ್ನ ಆಯ್ಕೆ ಮಾಡಲಿಕ್ಕೆ ಸಹಕಾರಿಯಾಗಿದ್ದಾರೆ. ಮತ್ತು ಹೆಚ್ಚು ಜನಬಲವನ್ನು ಹೊಂದಿರುವಂಥ ಯತೀಂದ್ರ ಅವ್ರನ್ನ ನಾವು ದಯಮಾಡಿ ನಮ್ಮ ಪಕ್ಷದ ನಾಯಕರು ಒಂದು ಪರಿಷತ್ ಸದಸ್ಯರಾಗಿ ಆಯ್ಕೆ ಮಾಡಿ ಕಾರ್ಯಕರ್ತರಿಗೆ ಒಂದು ಹುರಿದುಂಬಿಸುವ ಕೆಲಸವನ್ನು ಮಾಡಬೇಕು ಅಂತ ನಾನು ಈ ಮೂಲಕ ನಮ್ಮ ನಾಯಕರಲ್ಲಿ ಮನವಿ ಮಾಡ್ತೀನಿ. ಸರ್, ಅಲ್ಪಸಂಖ್ಯಾತರಿಗೆ ನಾವು ನೋಡ್ದಂಗೆ ಹೆಚ್ಚು ಶಾಸಕರು ಕೂಡ ಆಯ್ಕೆ ಆಗಿದ್ದೀವಿ ವಿಧಾನಸಭೆಯಲ್ಲಿ. ಲೋಕಸಭೆಯಲ್ಲೂ ಕೂಡ ನಾವು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಪರಿಷತ್ತಲ್ಲಿ ಆಯ್ಕೆ ಮಾಡಿಕೊಟ್ರೆ ಇವತ್ತು ಹೈಕಮಾಂಡು ಅವ್ರಿಗೆ ಅವಕಾಶ ಕೊಟ್ಟರೆ ಸ್ಪರ್ಧೆ ಮಾಡ್ತಾರೆ. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆ ಬರ್ತದೆ, ಅಲ್ಲೆಲ್ಲ ನಮ್ಮ ನಾಯಕರು ಹೇಳಿದವ್ರಿಗೆ ಟಿಕೆಟ್ ಕೊಟ್ಟು ಅಲ್ಪಸಂಖ್ಯಾತರಿಗೂ ಅವಕಾಶ ಮಾಡಿಕೊಡ್ತಾರೆ ಸರ್ ಪಕ್ಷ.